ಹಲೋ,
ನಮಸ್ಕಾರ ಎಲ್ರಿಗೂ.
ಎಲ್ಲರಿಗೂ ನಮಸ್ಕಾರ.
ಹಲೋ, ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಾನು ಚೈತ್ರಾಚಾರ್.
ನಾನು ನಿಮ್ಮ niranjandeshpande ಮಾತಾಡ್ತಾ ಇದೀನಿ.
ನಾನು ನಿಮ್ಮ Raghu Gowda, AKA Raghu wine store.
ನಮಸ್ಕಾರ, ನಾನು ನಿಮ್ಮ yashaswinideshpande ಮಾತಾಡ್ತಾ ಇದ್ದೀನಿ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕೂಲ್ ಕೂಲ್ ಅಕುಲ್.
ಮೊದಲನೇದಾಗಿ
Keerthi ENT channel ನೋಡ್ತಿರುವಂತ ಪ್ರತಿಯೊಬ್ಬರಿಗೂ 2025 ಹೊಸ ವರ್ಷದ ಶುಭಾಶಯಗಳು.
Happy happy 2025.
New year ಹಿಂದಿನ ದಿನನೇ ವಿಡಿಯೋ ಮಾಡಿ ನಿಮಗೆ ಕಳಿಸ್ತಾ ಇದ್ದೀನಿ. ನನ್ನ ಈ ವರ್ಷದ ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತಂದರೆ, ಬೆಳಗ್ಗೆ 4:30ಗೆ ಎದ್ದೇಳ್ತೀನಿ, ಎದ್ದು ಮೆಡಿಟೇಟ್ ಮಾಡ್ತೀನಿ. ಆಮೇಲೆ ನನ್ನ ಜೀವನ ಬಿಟ್ಟು ಬೇರೆ ಯಾರ ಜೀವನದ ಬಗ್ಗೆನೂ ಯೋಚನೆ ಮಾಡಲ್ಲ, ಸ್ವಲ್ಪ ಕಡಿಮೆ ಯೋಚನೆ ಮಾಡ್ತೀನಿ. ಆಮೇಲೆ ಫುಲ್ ಡಯಟು, ಫುಲ್ ವರ್ಕೌಟು. ಸೊ ಈ ವರ್ಷ ಮಾತ್ರ ತುಂಬ ಪಾಸಿಟಿವ್ ಆಗಿರ್ತೀನಿ, ನೆಗೆಟಿವ್ಸ್ ಬಗ್ಗೆ ಜಾಸ್ತಿ ಗಮನ ಕೊಡಲ್ಲ. Thank you.
ನಮ್ಮ ಕೀರ್ತಿ ಬಾಸ್ ಅವರು ನಿಮ್ಮ ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತ ನನಗೆ ಕೇಳಿದ್ರು. ಸೊ ಇದೇ ನನ್ನ ರೆಸೊಲ್ಯೂಷನ್ ಏನು ಅಂತಂದ್ರೆ, ನನ್ನ ಹೆಂಡತಿ ಯಾವಾಗಲೂ ಹೇಳ್ತಾ ಇರ್ತಾಳೆ, ತಲೆ ಮೇಲೆ ಕೂದ್ಲಿಲ್ಲ ಅಂದ್ರೂ ಮೂಗಿನ ಮೇಲೆ ಕೋಪ ಜಾಸ್ತಿನೇ ಇದೆ ಅಂತ. ಅದಕ್ಕೆ ನನ್ನ ರೆಸೊಲ್ಯೂಷನ್ ಏನು ಅಂತ ಅಂದ್ರೆ, ಇನ್ಮೇಲೆ ನಾನ್ ಸೈಕ್ ಆಗಲ್ಲ, ಇನ್ಮೇಲೆ ಅವಳ ಮೇಲೆ ಕೋಪ ಮಾಡ್ಕೊಳಲ್ಲ. ಏನೇ ಯಾವ ರೀತಿ ಅನ್ಕೊಂಡು ಅಲ್ಲ, ಬಂದೇ ಒಂದ್ ನಿಮಿಷ ವಿಡಿಯೋ ಮುಗಿಸ್ಬಿಡ್ತೀನಿ. 2025 ಇಂದ ಕೋಪ ಮಾಡ್ಕೊಳ್ಳಲ್ಲ, ಸೈಕ್ ಆಗಲ್ಲ. ಹಾ, ಹಾಗೆ
ನನ್ನ ರೆಸೊಲ್ಯೂಷನ್ ಏನಂದ್ರೆ, ನಾನು ಯಾವ್ದಾದ್ರು ಒಂದು ಫಿಲ್ಮ್ ಸೈನ್ ಮಾಡಿದ ತಕ್ಷಣ ಆ ಫಿಲ್ಮ್ ಟೀಮ್ ಅವ್ರು ಅನೌನ್ಸ್ ಮಾಡ್ತಾರೋ ಬಿಡ್ತಾರೋ, ಅದನ್ನ ಪ್ರಮೋಟ್ ಮಾಡ್ತಾರೋ ಬಿಡ್ತಾರೋ, ಸೈನ್ ಮಾಡಿದ ತಕ್ಷಣ ನಾನು ಅದನ್ನ ಅನೌನ್ಸ್ ಮಾಡ್ಬಿಡ್ತೀನಿ. ಇದೇ ನನ್ನ resolution. I'm gonna get in trouble, but yeah, this is my resolution. And
ಎರಡು ರೆಸೊಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಿ. ಒಂದು ಏನಪ್ಪಾ ಅಂದ್ರೆ, ಪಾನಿಪುರಿ ತಿನ್ನೋದನ್ನ ನಾನು ಕಡಿಮೆ ಮಾಡ್ತೀನಿ.
2025ರಲ್ಲಿ ನನ್ನ ರೆಸೊಲ್ಯೂಷನ್ ಏನಂತ ಹೇಳಿದ್ರೆ, ಕೀರ್ತಿ ಅವರ ಕಾಲ್ಸ್, ಕೀರ್ತಿ ಅವರ ಮೆಸೇಜಸ್ಗೆ ಆನ್ ಟೈಮ್ ಇಮಿಡಿಯೇಟ್ ಆಗಿ ರಿಪ್ಲೈ ಮಾಡೋದು.
ನಾವು ಈ ವರ್ಷ ಮತ್ತೆ keerthi ENT clinic ಬರ್ತಾ ಇದೀವಿ.
ಎಸ್, ಬರ್ತಾ ಇದೀವಿ.
ನನ್ನ ಈ ವರ್ಷದ ನ್ಯೂ ಇಯರ್ ರೆಸೊಲ್ಯೂಷನ್ ಏನಪ್ಪಾ ಅಂದ್ರೆ, ನಾನು ಈ ವರ್ಷ ಸ್ವಲ್ಪ ಕಮ್ಮಿ ಮಾತಾಡೋಣ ಅಂತ ಅನ್ಕೊಂಡಿದೀನಿ. ವಾ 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 ವಾ.
ಏನಪ್ಪಾ ಅಂದ್ರೆ, ನ್ಯೂ ಇಯರ್ ಬಂತಂದ್ರೆ ರೆಸೊಲ್ಯೂಷನ್ಗಳು ಇದ್ದೇ ಇರುತ್ತೆ. ಸೊ ನಂದು ಒಂದಷ್ಟು ರೆಸೊಲ್ಯೂಷನ್ ಅಂತ ಇದೆ. ಅದಕ್ಕಿಂತ ಮುಂಚೆ ನಿನ್ ರೆಸೊಲ್ಯೂಷನ್ ಕೇಳ್ಬಿಡ್ತೀನಿ.
ಫಸ್ಟ್ ಆಫ್ ಆಲ್ ಆಯ್ತಾ, ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತಂದ್ರೆ, ನಿನ್ ಮೊಬೈಲ್ ಚೆಕ್ ಮಾಡಲ್ಲ.
ಮೈ ಗಾಡ್!
ಆಮೇಲೆ ನೀನು ಪಾರ್ಟಿಗೆ ಹೋಗ್ತಾ ಇರ್ತೀಯ ಅಲ್ವಾ, ಯಾರ್ ಜೊತೆ ಪಾರ್ಟಿ ಮಾಡ್ತಾ ಇದೀಯಾ, ಎಲ್ಲಿ ಪಾರ್ಟಿ ಮಾಡ್ತಾ ಇದೀಯಾ, ಎಷ್ಟೊತ್ತಿಗೆ ಮನೆಗ್ ಬರ್ತೀಯ ಅಂತ ಕೇಳೋದೇ ಇಲ್ಲ.
ಓ ಮೈ ಗಾಡ್!
ಆಮೇಲೆ ತಿಂಗಳಿಗೊಂದ್ಸರಿ ಶಾಪಿಂಗ್ ಕರ್ಕೊಂಡು ಹೋಗು ಅಂತ ಇದ್ದಿದ್ದು ಕೇಳೋದಿಲ್ಲ.
ಇನ್ನೊಂದು ಪಾಂಡೆ.
ಏನು?
ನಿನ್ನ ಮೈಂಡು, ನಿನ್ನ ಮನ್ಸು ಎಲ್ಲ ಪೀಸ್ಫುಲ್ ಆಗಿರ್ತೀನಿ, ಜಗಳನ್ನೇ ಮಾಡಲ್ಲ.
ನಿಜವಾಗ್ಲೂ ಇದು ಯೇಸು ಕೃಪೆನೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಅಡಗಿರುತ್ತೆ, ದೆವ್ವಗಳೋಡುತ್ತೆ. ನಾನು ಹೇಳ್ದೆ ಇಲ್ಲಿ ನಿಜವಾಗ್ಲೂ ಈ ತರ ರೆಸೊಲ್ಯೂಷನ್ ನನಗೆ 2025ರಲ್ಲಿ ಬಂದು ನಂಗಿಂತ ಖುಷಿ ಪಡೋನ್ ಯಾರು ಇಲ್ಲ. ನನ್ನ ರೆಸೊಲ್ಯೂಷನ್ ಒಂದೇ ಒಂದೇ ಒಂದೇ, ಇನ್ಮೇಲೆ ನಾನು ಮನೆಗೆ ಬೇಗ ಬರ್ತೀನಿ, ಆಚೆ ಕಡೆ ಲೇಟಾಗಿ ಹೋಗಲ್ಲ, ಎಲ್ಲೂ ಹೋದ್ರೂ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ.
ಹೌದಾ?
ನೀನ್ ಕೇಳಿದ್ದೆಲ್ಲ ಕೊಡಿಸ್ತೀನಿ.
Seriously?
S.
I am so happy.
ನಿಮ್ಮ Resolution ಏನು?
ನನ್ನ ಈ ವರ್ಷದ ರೆಸಲ್ಯೂಷನ್, ವರ್ಷ ವರ್ಷ ಬೇರೆ ಬೇರೆ ರೆಸಲ್ಯೂಷನ್ಗಳಿರ್ತಿತ್ತು. ಸಣ್ಣ ಆಗ್ಬಿಡ್ಬೇಕು, ಈ ವರ್ಷ ಅದು ಮಾಡ್ಬಿಡ್ಬೇಕು, ಇದು ಮಾಡ್ಬಿಡ್ಬೇಕು ಅಂತ. ವಯಸ್ಸಾಗ್ತಾ ಆಗ್ತಾ ಮೆಚುರಿಟಿ ಜಾಸ್ತಿ ಆಗುತ್ತೆ ಅಂತಾರಲ್ಲ, ಸೊ ಹಾಗಾಗಿ ಈ ವರ್ಷ ಅಫಿಷಿಯಲ್ ಆಗಿ ವಯಸ್ಸಾಗಿದೆ ಅಂತ ನಾನೇ ಎಕ್ಸೆಪ್ಟ್ ಮಾಡಿಕೊಂಡು ಒಂದು ರೆಸಲ್ಯೂಷನ್ಗೆ ಬಂದಿದ್ದೀನಿ. ಏನು ಅಂತಂದರೆ, ನನಗೆ ನಾನು ಟೈಮ್ ಕೊಟ್ಕೋಬೇಕು, ಜೊತೆಗೆ ಫ್ಯಾಮಿಲಿ ಜೊತೆ ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ನನ್ನ ಬಿಗ್ಗೆಸ್ಟ್ ರೆಸಲ್ಯೂಷನ್.
ನಾನು ರೈಟ್ ನಾವು ಲಂಡನ್ ಅಲ್ಲಿ ಇದ್ದೀನಿ. ಊಬರ್ ಬೋಟ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅಂಡ್ ಸಾಕಷ್ಟು ಜನ ಕೇಳ್ತಿದ್ದಾರೆ, ಏನ್ ನನ್ನ ರೆಸೊಲ್ಯೂಷನ್, ನ್ಯೂ ಇಯರ್ ರೆಸೊಲ್ಯೂಷನ್ 2025ಗೆ ಅಂತ. ಒಂದು ರೆಸೊಲ್ಯೂಷನ್ ಅಂತೂ ಇದೆ, ಹತ್ರ ಒಂದು ಹೇಳ್ತೀನಿ. ನಮ್ಮ ENT clinic ಇದೆಯಲ್ಲ, ಕೀರ್ತಿ ಇದಾರಲ್ಲ, ಅವ್ರ ಶೋಕ್ ಬರಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟೆ. ಎಸ್, ಟೇಕ್ my word. ಈ ಕೀರ್ತಿ ಸರಿ ಇಲ್ಲ ಮರಾಯ, ತರ್ಲೆ. ಮುಂಚೆ ಕರೆಕ್ಟ್ ಆಗಿದ್ದ, ಅದೇನ್ ಕಚ್ಚಿದೆಯೋ ಗೊತ್ತಿಲ್ಲ. ಬಾಪ ಸಿಗರೇಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ಮುಂಚೆ ಕೆಲಸ ಮಾಡೋ ಟೈಮಲ್ಲಿ ಕರೆಕ್ಟ್ ಆಗಿದ್ದ, ಈಗ ಹೆಂಗಾಗ್ಬಿಟ್ಟಿದ್ದಾನಂದ್ರೆ ಸ್ವಲ್ಪ ತರಲೆ ಆಗ್ಬಿಟ್ಟ. ಅದಕ್ಕೆ ನಾನು ಬರ್ತಾ ಇಲ್ಲ. ಇದೇ ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್. ಈ ಚಳಿಗೆ ಮಾತೇ ಬರ್ತಾ ಇಲ್ಲ. ನ್ಯೂ ಇಯರ್ ರೆಸೊಲ್ಯೂಷನ್, ಓಕೆನಾ? Thank you. ನಾನು ರೆಗ್ಯುಲರ್ ರೆಸೊಲ್ಯೂಷನ್ ಏನು ಅಂತ ಕೇಳ್ತಿದ್ದೀರಾ? ನಿಮ್ಗೆ ಸಿಕ್ಕಾಪಟ್ಟೆ ಮಜವಾಗಿರುವಂತ ಕಾರ್ಯಕ್ರಮಗಳು ಕೊಡಬೇಕು ಅಂತ, ನಮ್ಮ ಇಡೀ ಕರ್ನಾಟಕ ಜನತೆಯನ್ನ ಸಿಕ್ಕಾಪಟ್ಟೆ ಮನರಂಜಿಸಬೇಕು ಅನ್ನೋದೇ ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್.
ಆಕ್ಚುಲಿ ನಾನು ರೆಸೊಲ್ಯೂಷನ್ ಮಾಡೋದನ್ನ ಸ್ಟಾಪ್ ಮಾಡ್ಬಿಟ್ಟಿದೀನಿ, because December 31 ಗೊತ್ತಾಗತ್ತೆ ನಾನ್ ನಯಾ ಪೈಸಾ ಏನು ಅದ್ರ ಟುವರ್ಡ್ಸ್ ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಏನು ಅಚೀವ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ರೆಸೊಲ್ಯೂಷನ್ ಮಾಡೋದು ಬಿಟ್ಬಿಡಿದೆ, ಹೆಂಗ್ ಫ್ಲೋ ಅಲ್ಲಿ ಹೋಗ್ತಾರದ್ ಹೋಗೋಣ ಅಂತ. ಬಟ್ ಅವ್ರು ಕೇಳಿದಕ್ಕೆ ಆಕ್ಚುಲಿ ಈಗ ಒಂದು ರೆಸೊಲ್ಯೂಷನ್ ಅವ್ರ ಚಾನೆಲ್ ಮುಖಾಂತರ ಮಾಡ್ತಾ ಇದೀನಿ. 2025ರಲ್ಲಿ ಒಂದ್ 4 ಸ್ವಂತ ಮನೆ ಮಾಡ್ಬೇಕು. ಸೊ ಅದರಿಂದ ಬರುವಂತ ಬಾಡಿಗೆಯಲ್ಲಿ ನಾನು ಒಂದು ಪ್ರೈವೇಟ್ ಫ್ಲೈಟ್ ನ ತಗೋಬೇಕು. ಆ ಪ್ರೈವೇಟ್ ಫ್ಲೈಟ್ ಯಾವಾಗ್ಲೂ ನನಗೆ ಅವೈಲೇಬಲ್ ಇದ್ದಾಗ ಏನಾಗತ್ತೆ, ನಮ್ಗೆ ಶೂಟ್ ಇಲ್ಲದೆ ಇದ್ದಾಗ, ಕೆಲಸ ಇಲ್ಲದೆ ಇದ್ದಾಗ ಎಲ್ ಬೇಕಾದ್ರೆ ಅಲ್ಲಿ ಓಡಾಡ್ಬೋದು. ಯಾಕಂತಂದ್ರೆ ದೊಡ್ಡೋರು ಹೇಳಿದಾರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಕೋಶ ಓದ್ಬೇಕು ಅಂತ ಅಂದ್ರೆ ಇಲ್ಲಿ ಏನಾದ್ರೂ ಇರ್ಬೇಕು, ಬಟ್ ಇಲ್ಲೆಲ್ಲ ಖಾಲಿ. ಸೊ ನಂಗೆ ಓದಕ್ ಸ್ವಲ್ಪ ಕಷ್ಟ ಆಗತ್ತೆ. ದೇಶ ನೋಡು ಅಂತ ಅಂದ್ರೆ ನೋಡ್ತೀನಿ. ಸೊ ಎರಡನೇದನ್ನ ನಾನು ಚೂಸ್ ಮಾಡಿದೀನಿ. ಸೊ ಅದನ್ ಮಾಡ್ಬೇಕಂತಂದ್ರೆ ಇದು ಬೇಕು, ಇದು ಬೇಕು ಅಂತ ಅಂದ್ರೆ ಇಷ್ಟೆಲ್ಲ ಮಾಡ್ಬೇಕಾಗತ್ತೆ, ಸರ್ಕಸ್ ಹೊಡಿಬೇಕಾಗತ್ತೆ. ಸೊ ಇದು ನನ್ನ 2025 ರೆಸೊಲ್ಯೂಷನ್. ಕೀರ್ತಿ ಅವರೇ, ಈ ರೆಸೊಲ್ಯೂಷನ್ ನನ್ನ ತಲೆಗೆ ಬರೋಂಗ್ ಮಾಡಿರೋದು ನೀವು. ಸೊ ಹಂಗಾಗಿ ನಿಮ್ ಕಡೆಯಿಂದ ಒಂದ್ 2 ಮನೆನೂ ನನಗೆ ಡೊನೇಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ.
Because at least ಒಂದು ಅರ್ಧ ಅಚೀವ್ ಮಾಡ್ಬೋದು ಅಂತ. ಇಲ್ಲದೇ ಇರೋ ಆಸೆನ ಹುಟ್ಟಾಕಿರೋದು ನೀವು. ಸೊ ಈ ಆಸೆಗೆ ನೀವು ಅಟ್ಲೀಸ್ಟ್ ಅರ್ಧದಷ್ಟನಾದ್ರೂ ನೀವು ನನಗೆ ಸಹಾಯ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, this is my resolution. And 2025 ಅಲ್ಲಿ ನಾನು I will promise 100% ಅಲ್ಲ, 200% ಅಲ್ಲ, 300% ಅಲ್ಲ, 1000% ಕೀರ್ತಿ ಅವರ ಚಾನಲ್ಗೆ ಬಂದು ಇಂಟರ್ವ್ಯೂ ಕೊಡ್ತೀನಿ. ಯಾವಾಗ ಅವರು ನಂಗೆ ಎರಡು ಮನೆನ ಕೊಡಿಸಿದಾಗ. ಸೊ ಕೀರ್ತಿ ಅವರೇ, it is up to you now.
ಇನ್ನೊಂದು ರೆಸೊಲ್ಯೂಷನ್ ಏನು ಅಂದರೆ, keerthi ENT Clinic ನಾನು ಬರ್ತಾ ಇದ್ದೀನಿ ಮುಂದಿನ ವರ್ಷ, ಅಲ್ಲಿ ಭೇಟಿ ಮಾಡ್ತೀನಿ.
ಫಸ್ಟ್ ಟೈಮ್ ಒಂದು ಜೋಡಿನ ಎರಡನೇ ಸಲ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ನಮ್ಮ ಕೀರ್ತಿ ENT. So ನಮ್ಮ ಇಂಟರ್ವ್ಯೂನ ನೀವೆಲ್ಲ ನೋಡಕ್ ಬಯಸ್ತಾ ಇದ್ದೀರಾ? ಹಾಗಿದ್ರೆ ಬರ್ತಾ ಇದೀವಿ, we are coming soon.
2025 Keerthi ENT Clinic ನಾನು ನನ್ನ ಹೆಂಡತಿ ಇಬ್ರು ಬರ್ತಾ ಇದೀವಿ. ಅವಳು ಬೈದು ಹೋಯ್ತು, ಕಿವಿ ಎಲ್ಲ ಹೋಗ್ಬಿಟ್ಟಿದೆ. ENT clinic ಬರ್ತೀನಿ.
ಇನ್ನೊಂದು ವಿಷಯ ಏನಂದರೆ, 2025 ಅಲ್ಲಿ, ಅಂದರೆ ಈ ಹೊಸ ವರ್ಷ ನಾನು ENT ಕ್ಲಿನಿಕ್ಕಿಗೆ ವಿಸಿಟ್ ಮಾಡ್ತಾ ಇದ್ದೀನಿ. I am very excited. ಕೀರ್ತಿ ಅವರು ನನ್ನ ಜೊತೆ ಅದೇನು ತಮಾಷೆ ಮಾಡ್ತಾರೋ ನಾನು ಕಾಯ್ತಾ ಇದ್ದೀನಿ ನೋಡೋಕ್ಕೆ, ಏನು ಕಾಲು ಎಳಿತಾರೋ ಅಂತ ಎಲ್ಲ. ಸೊ ನೀವು ಬನ್ನಿ.
2025ಗೆ ನಾನು keerthi ENT Clinicಗೆ ಬರ್ತಾ ಇದ್ದೀನಿ.
ಈ ವರ್ಷ ನಾನು ENTಗೆ ಹೋಗ್ತಾ ಇದ್ದೀನಿ. ಬಸವೇಶ್ವರ ನಗರ ಅಥವಾ ಹನುಮಾನ್ ನಗರ್ ENTಗಲ್ಲ, ಕೀರ್ತಿ ಅವರ ENTಗೆ ಬರ್ತಾ ಇದ್ದೀನಿ. See you soon.
2025ಕ್ಕೆ ನಗುವಿನ ಭರ್ಜರಿಯ ಸರ್ಜರಿ ಮಾಡೋದಕ್ಕೆ ನನ್ನನ್ನೇ ವಿಸಿಟಿಂಗ್ ಡಾಕ್ಟರ್ ಆಗಿ ಕರೀತಿದ್ದಾರೆ. ನಾನ್ ಬರ್ತಾ ಇದ್ದೀನಿ.
ಈ ವರ್ಷ 2025 ನಮ್ಮ keerthi narayana ಅವರ ENT ಕ್ಲಿನಿಕ್ಗೆ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅಲ್ಲೇ ಸಿಗೋಣ.
ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸತನನ ತರಲಿ ಅಂತ ವಿಶ್ ಮಾಡ್ತಿದ್ದೀನಿ. ನೀವೇನೇನು ಅನ್ಕೊಂಡಿದ್ದೀರೋ ಸಾಧಿಸ್ಬೇಕು ಅಂತ ಆ ಶಕ್ತಿ ಭಗವಂತ ನಿಮಗೆ ಕೊಡಲಿ ಅಂತಲೂ ಬೇಡ್ಕೋತೀನಿ.
Happy new year. ಈ ವರ್ಷ ನಿಮ್ಮೆಲ್ರಿಗೂ ಖುಷಿ, ಶಾಂತಿ, ನೆಮ್ಮದಿ ಎಲ್ಲವನ್ನು ಅಧಿಕವಾಗಿ ಕೊಡಲಿ ಅಂತ ಬೇಡ್ಕೋತೀನಿ.
Happy new year.
Once again ಎಲ್ಲರಿಗೂ wish you happy new year.
ಆಗಾಗ ENT ಕ್ಲಿನಿಕ್ಗೆ ವಿಸಿಟ್ ಮಾಡ್ತಾ ಇರಿ.
ಯಾಕಂದ್ರೆ ಮನ್ಸ್ಕೊಳ್ಳಿ.